ಹಲೋ ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು ಐವತ್ತೇಳನೇ ಪ್ರಶ್ನೆನ ನೋಡೋಣ. Consider the following statements. Statement ಒಂದು ಬಂದ್ಬಿಟ್ಟು rainfall is one of the reasons for weathering of rocks. Statement two ಬಂದ್ಬಿಟ್ಟು rain water contains carbon dioxide in solution. Statement three ಬಂದ್ಬಿಟ್ಟು rain water contains atmospheric oxygen. Which one of the following is correct in respect of the above statement ಅಂತ ಹೇಳಿ ಕೇಳಿದ್ದಾರೆ. ಸೊ ಇದು ಬಂದ್ಬಿಟ್ಟು ಎನ್ವೈರ್ಮೆಂಟ್ ಆ್ಯಂಡ್ ಎಕಾಲಜಿ ಕ್ವಶನ್ ಅಂತ ಕನ್ಸಿಡರ್ ಮಾಡ್ಬೋದು. ಸೊ ವೆದರಿಂಗ್ ಆಫ್ ರಾಕ್ಸ್ ಅಂತ ಹೇಳಿದ್ರೆ ಏನು, ಆ, ಕಲ್ಲುಗಳು ಕರಗಿ ಸಣ್ಣದಾಗ್ತದಲ್ಲ, ಅದನ್ನ ವೆದರಿಂಗ್ ಆಫ್ ರಾಕ್ಸ್. ಸೊ ಮಳೆನು one of the reason. So weathering ಮೂರು ಥರ ಇರುತ್ತೆ. ಕೆಮಿಕಲ್ ವೆದರಿಂಗ್ ಇರ್ಬೋದು, ಫಿಸಿಕಲ್ ವೆದರಿಂಗ್ ಇರ್ಬೋದು, ಬಯಾಲಜಿಕಲ್ ವೆದರಿಂಗ್ ಇರ್ಬೋದು. ಅದೇ ರೀತಿಯಾಗಿ ಏನು ಇದನ್ನು ತಿಳ್ಕೊಳ್ಳೋದ್ರ ಸಲುವಾಗಿ ಒಂದು ಆರ್ಟಿಕಲ್ಗೆ ಹೋಗೋಣ. ಸೊ ಇಲ್ಲಿ ನೋಡಿದ್ರೆ the water in a rain drop is one of the cleanest source of water available. Rain water can absorb gases such as carbon dioxide, oxygen, nitrogen dioxide and sulfur dioxide from the atmosphere. So ಇದರಿಂದ ನಾವೇನಂತ ಹೇಳ್ಬೋದು ಅಂತ ಹೇಳಿದ್ರೆ, ಇಲ್ಲಿ ಎರಡನೇ ಸ್ಟೇಟ್ಮೆಂಟ್ ಕೂಡ ಕರೆಕ್ಟ್ ಆಗುತ್ತೆ, ಮೂರನೇ ಸ್ಟೇಟ್ಮೆಂಟ್ ಕೂಡ ಕರೆಕ್ಟ್ ಆಗುತ್ತೆ, ಒಂದನೇ ಸ್ಟೇಟ್ಮೆಂಟ್ ಕೂಡ ಕರೆಕ್ಟ್ ಆಗುತ್ತೆ. So answer both statement two and three are correct and both of them explain statement one. So answer ಬಂದ್ಬಿಟ್ಟು ಎ ಆಗುತ್ತೆ. ಸರಿ, ಹಾಗಾದರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.